ನಮಸ್ತೆ. ಒಂದು ಯಂತ್ರದಿಂದ ಮೂವತ್ತೊಂದಕ್ಕೂ ಅಧಿಕ ಕೆಲಸಗಳನ್ನು ಮಾಡ್ಬೋದು. ಇದು ನಮ್ಮ ರೈತರಿಗೆ ತುಂಬ ಉಪಯೋಗ ಆಗುತ್ತೆ. ಒಂದು ಮಿಷನಿಂದ ಎಲ್ಲ ಕೆಲಸಗಳನ್ನು ಮಾಡೋದಾದರೆ ಎಷ್ಟೊಂದು ಅತ್ಯುತ್ತಮ ಅಲ್ವಾ? ಮೂವತ್ತು ಐದು ವರ್ಷಗಳ ಕಾಲ ಸಂಶೋಧನೆ ಮಾಡಿದಾದ್ಮೇಲೆ ಇಪ್ಪತ್ತು ವರ್ಷಗಳ ಕಾಲ ತುಂಬ ಜನ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಈ ಸಂಶೋಧನೆಗೆ ಎರಡು ಅವಾರ್ಡ್ ಕೂಡ ಬಂದಿದೆ. ಒಂದು ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ, ಮತ್ತೆ ಕೆ ಪಿ ಜೆ ಅಬ್ದುಲ್ ಕಲಾಂ ಅವರ ಇನೋವೇಷನ್ ಅವಾರ್ಡ್ ಕೂಡ ಸಿಕ್ಕಿದೆ.
ಮಲ್ಟಿಪರ್ಪಸ್ ಪವರ್ ವೀಡರ್ ಅಂತ ಇದು ಸಂಶೋಧನೆ ಆಗಿದ್ದು ಸಂಶೋಧನೆ ಆಗಿದ್ದು ಮಾರುತಿ ಕೃಷಿ ಉದ್ಯೋಗ ಇದು. ಇದು ಒಂದು ಮಿಷಿನ್ ಅಲ್ಲಿ ಒಂದು ಮಿಷಿನ್ ಅಲ್ಲಿ ಸ್ಪ್ರೇ ಪಂಪ್ ಹಾಕೋಬಹುದು, ಕಳೆ ತೆಗಿಬೋದು, ಆಮೇಲೆ ಉಳುಮೆ ಮಾಡ್ಬೋದು, ಈ ತರ ಚಾಪ್ ಕಟ್ರು ಹಾಕೋಬಹುದು, ಆ ತರ ಚಾಪ್ ಕಟ್ರು ಹಾಕೋಬಹುದು, ಆ ತರ ಚಾಪ್ ಕಟ್ರು ಹಾಕೋಬಹುದು, ಆ ತರ ಚಾಪ್ ಕಟ್ರು ಹಾಕೋಬಹುದು. ಅದರಲ್ಲಿ ಒಂದು ಮಿಷಿನ್ ಅಲ್ಲಿ ಈ ಒಂದು ಮಿಷಿನ್ ಒಳಗಡೆ ಪಂಪು ಹಾಕೋಬಹುದು, ಅದು ತೆಗೆದಾಕಿ ಚಾಪ್ ಕಟ್ರು ಹಾಕೋಬಹುದು. ಅದು ಬೇಡ ಅಂದ್ರೆ ಉಳುಮೆ ಮಾಡೋದಕ್ಕೆ ಇಂಪ್ಲಿಮೆಂಟ್ಸ್ ಬರುತ್ತೆ. ಉಳುಮೆ ಮಾಡ್ಬೋದು, ಸಾಲ ಹಾಕೋಬಹುದು, ಆಮೇಲೆ ಕಳೆ ತೆಕ್ಕೋಬಹುದು, ಬೋದ್ ಮಾಡ್ಬೋದು. ಒಂದು ಒಂದು ಮಿಷಿನ್ ಅಲ್ಲಿ ಮೂವತ್ತ ಎರಡು ತರ ಕೆಲಸ ಮಾಡ್ಕೋಬಹುದು ಒಂದು ಮಿಷಿನ್ ಅಲ್ಲಿ. ಸೊ ವೀಲ್ ಬೇಸ್ ಅಡ್ಜಸ್ಟ್ಮೆಂಟ್ ಬರ್ತದೆ. ವೀಲ್ ಅಡ್ಜಸ್ಟ್ಮೆಂಟ್ ಒಂದು ಕಾಲದಿಂದ ಮೂರು ಅಡಿವರೆಗೂ ವೀಲ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಒಬ್ರು ಲೇಡಿ ಕೂಡ ಆಪರೇಟ್ ಮಾಡ್ಬೋದು, ಒಬ್ರು ಲೇಡಿ ಕೂಡ ಆಪರೇಟ್ ಮಾಡ್ಬೋದು. ಸೊ ಡೀಸೆಲ್ ಡೀಸೆಲ್ ಒಂದು ಲೀಟರ್ಗೆ ಮೂರು ಅವರ್ ಬರುತ್ತೆ ಇದರಲ್ಲಿ. ಹೌದೌದು, ಒಂದು ಲೀಟರ್ಗೆ ತ್ರೀ ಅವರ್ಸ್ ಡೀಸೆಲ್ ಕನ್ಸಂಪ್ಷನ್ ಮಾಡ್ಕೋಬಹುದು. ಉಳುಮೆನೂ ಮಾಡ್ಕೋಬಹುದು, ಕಳೆನೂ ತೆಕ್ಕೋಬಹುದು, ಕುಂಟೆ ಹೊಡಿಬೋದು, ಬೋದ್ ಮಾಡ್ಬೋದು, ಯಾರು ಹಾಕೋಬಹುದು. ಇದು ಒಂದು ಬೆಳೆಗಲ್ಲ, ಎಲ್ಲ ಮಲ್ಟಿಪರ್ಪಸ್ ಅಂದ್ರೆ ಎಲ್ಲಾ ತರ ಬೆಳೆಗೂ ಕೆಲಸ ಆಗ್ತದೆ. ಅಂದ್ರೆ ರಾಗಿಯಿಂದ ಹಿಡಿದು ಬಾಳೆ ಗಿಡ, ಅಡಿಕೆ ಗಿಡ, ಮಾವು, ಎಲ್ಲ ತೋಟ ತೋಟ ಎಲ್ಲ ಮಾಡ್ಕೋಬಹುದು. ತೋಟಗಾರಿಕೆಗೆಲ್ಲ ಕೆಲಸ ಮಾಡ್ಕೋಬಹುದು. ಇದು ಮಿಷಿನ್ ಬೆಲೆ ಬಂದು ಇದು ಆರ್ ಎಚ್ ಪಿ, ನಾಲ್ಕು ಎಚ್ ಪಿ ಎರಡು ಮಾಡಲ್ ಇದೆ. ಆರ್ ಎಚ್ ಪಿ ಬಂದು ಒಂದ್ ಲಕ್ಷದ ಮೂವತ್ತು ಸಾವಿರ, ನಾಲ್ಕು ಎಚ್ ಪಿ ಬಂದು ತೊಂಬತ್ತೆಂಟು ಸಾವಿರ. ಸಬ್ಸಿಡಿ ಇದೆ, ಸಹಾಯಧನ ಇದೆ ಸರ್ಕಾರದಿಂದ. ಹೌದು, ನಾಲ್ಕು ಎಸ್ ಸಿ ಎಸ್ ಟಿಗೆ ಫಿಫ್ಟಿ ಪರ್ಸೆಂಟ್ ಇದೆ, S C S T fifty percent ಇದೆ. ಇದು ಬಂದು ನಿಮಗೆ ಜನರಲ್ಗಾದ್ರೆ ಒಂದ್ ಲಕ್ಷದ ಮೂವತ್ತೈದು ಸಾವಿರದಲ್ಲಿ ತೊಂಬತ್ತೆಂಟು ಸಾವಿರ ಕಟ್ಟಬೇಕು. ನಾಲ್ಕು ಎಚ್ ಪಿಗಾದ್ರೆ ತೊಂಬತ್ತೆಂಟರಲ್ಲಿ ಎಂಬತ್ತಾರು ಎಂಬತ್ತಾರು ಸಾವಿರ ಕಟ್ಟಬೇಕು. ಇದು ಇದು ಬಂದು ಮ್ಯಾನುಫ್ಯಾಕ್ಚರ್ ಬಂದು ಮಾರುತಿ ಕೃಷಿ ಅಂತ Nelamangala ದಲ್ಲಿ. Phone number nine nine double eight zero one five double four six. ಇದೆ ನಂಬರ್ ಇದೆ, ಇದೆ ಪ್ರೊಸೆಸರ್ ಇದೆ.
ಹಾಗೆ ಈ ಯಂತ್ರವನ್ನು ತಗೊಳ್ಳಲು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯವರಿಂದ ಸಬ್ಸಿಡಿ ಸಹ ಸಿಕ್ಕತ್ತೆ. ಹಾಗಾಗಿ ಇದನ್ನು ತಗೊಂಡು ರೈ ರೈತರು ಉಪಯೋಗ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದ.